ರೈತರ ಮೇಲೆ ಹಲ್ಲೆ ಮಾಡಿದ ಅರಣ್ಯ ವಿಭಾಗದವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಲಿದೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದ್ದಾರೆ. ಕರೂರು ಬಾರಂಗಿ ಕುರುವಾಸೆ ಗ್ರಾಮದ ರೈತರ ಮೇಲೆ ವನ್ಯಜೀವಿ ಅರಣ್ಯ ವಿಭಾಗದ ಸಿಬ್ಬಂದಿಯಿಂದ ಮಾರಣಾಂತಿಕ ಹಲ್ಲೆಯ ಆರೋಪ ಮಾಡಲಾಗಿದೆ. ಹಲ್ಲೆಗೊಳಗಾದ ಮಂಜುನಾಥ್ ಸಾಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆ ಹಿನ್ನೆಲೆಯಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರು ನಗರ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಮಂಜುನಾಥರ ಆರೋಗ್ಯ ವಿಚಾರಿಸಿದರು. ಈ ವೇಳೆ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಲಿ ಎಂದು ಎಚ್ಚರಿಕೆ ನೀಡಿದರು.
ಅಲ್ಲಪ್ಪ, ನೀನು ಆಗಿರೋದು 10ನೇ ತಾರೀಕು, ಅಲ್ಲಿವರೆಗೆ ಸುಮ್ಮನೆ ಕೂತು ಈಗ ಬಂದ್ಬಿಟ್ಟು ಹೇಳಿದ್ರೆ ಯಾರು ಇದು ಮಾಡ್ತಾರಾ?
ನಮ್ಗೆ ಹೇಳ್ಬೇಡ ಅಂತೇಳಿ ಒಬ್ಬ ಗನ್ ತಗೊಂಡು ಇದು
ಅವನೇ ಹೇಳ್ಬೇಡ ಅಂತ ಗನ್ನಾರು ಇಡ್ತಾನೆ, ಏನಾರು ಇಡ್ತಾನೆ. ನಾನು ಇದ್ನಲ್ಲ, ಬಂದಿದ್ಯಾ ನೀನು? ಇಷ್ಟೆಲ್ಲ ಸಸ್ಪೆಂಡ್ ಮಾಡಿ ಬಿಸಾಕ್ತಿದ್ನಲ್ಲ ಅವ್ರನ್ನ. 15 ದಿವಸದ ಮೇಲೆ ಬಂದ್ರೆ ಯಾವ ಕೇಸ್ ಆಗುತ್ತೆ ಹೇಳು?
ಜಡ್ಜ್ ಹತ್ರ ಹೇಳೋಣ ನೋಡಿದೆ. ಜಡ್ಜ್ ಹತ್ರ ಹೇಳಕ್ಕೂ ಹೇಳಿದ್ರು ಗೊತ್ತಲ್ಲ, ಮನೆ ಹೊಡೆದು ಹೇಳ್ಕೊ ಬಂದು ಶೂಟ್ ಮಾಡ್ತೀನಿ.
ಅವೆಲ್ಲ ಕಾನೂನು ಆಗುತ್ತಾನ? ನೀನ್ ಸುಮ್ಮನೆ ಕತೆ ಹೇಳ್ಬೇಡ. ಈಗ ತಪ್ಪು ನಿಂದಿದೆ. ಈಗ ಏನದಕ್ಕೆ ಯಾರು ಮನೆ ಕಡೆ ಯಾರು? ನೀನಾ? ಅಕ್ಕ. ಎಲ್ಲಿದ್ದಾರೆ ಯಾರು? ಸರಿಯಪ್ಪ, ನೀನು
ಕೈ ಆಪರೇಷನ್ ಆಗಿರೋದು.
ತಿರುಪಿದ.
ಹೊಡಿಬೇಡ ಅಂತ ಹೇಳಿದ್ರೆ ಇಲ್ಲಿ ಇಲ್ಲಿ ಹೊಡೆದ.
ಹ್ಮ್.
ಕೈ ಹೊಡೆದು ಇಲ್ಲಿ ತಿರ್ಪಿದ್ದಾನೆ.
ಎತ್ತಬೇಕು ಮನ್ಸ್ಬೇಕು ಸರ್, ನಮ್ಮ ಕಡೆ ಆಗಲ್ಲ. ಅವ್ನು ಇಬ್ರು ಹಿಡಿದು ಎತ್ತಬೇಕು ಬಾತ್ರೂಮ್.
ಸರಿಯಮ್ಮ, ಇದಕ್ಕೆ ನೀವು ಹೊಡೆದಾಗ ನಮ್ಗೆ ಬರ್ಬೇಕಲ್ಲ, ನೀವೇನೋ ಹೇಳ್ದೆ ನಮಗೇನ್ ಕನಸ?
ಈ ಕೈಯಾಗ ಊಟ ಮಾಡೋಕ್ಕಾಗಲ್ಲ. ಇಲ್ಲಿ ಆಪ್ರೇಷನ್ ಆಯ್ತು,
ಸಾಹೇಬ್ರ ಊರಾಗೆ ಇದ್ರ ಸಾಗರದಾಗ.
ನಾನು ಸಾಗರದಲ್ಲಿ ಇದ್ನಲ್ಲ, 6ನೇ ತಾರೀಕುವರೆಗೂ ನಾನು ಇದ್ದೀನಲ್ಲ.
ಎರಡು ಆಪ್ರೇಷನ್ ಆಯ್ತು. ಈಗ ಊಟ ಮಾಡಿಸ್ಬೇಕು ಸರ್, ನಮ್ಮ ಕಡೆ ಆಗಲ್ಲ.
ಭಾರಿ ಇದೆ ಸರ್. ಇಲ್ಲಾಂದ್ರೆ ನಾನು ಕಂಪ್ಲೇಂಟ್ ಮಾಡ್ತಿದ್ದೆ. ನಾನು ಆದ ತಕ್ಷಣ CT ಸ್ಕ್ಯಾನ್ ಎಲ್ಲ ಮಾಡಿಸಿದೆ. ಈ ಬದಿ ಮೂಳೆ ಮುರಿದಿದ್ದ, ಸ್ಟೀಲ್ ರಾಡಲ್ಲಿ ಎಲ್ಲಿ ಹೊಡೆದಿದ್ದಾನೆ ಹಿಂದಕ್ಕೆ.
ಅದೆಲ್ಲ ರಿಪೋರ್ಟ್ ಆಗಿದೆ, ಬರಬ್ಬರ ಕೊಟ್ಟಿದ್ದೀರಾ?
ಇಷ್ಟ ಆಗಲ್ಲ ಬೆನ್ನುಗ
ಸರ್, ಅದು 7 ರಿಬ್
ರಿಪೋರ್ಟ್ ಎಲ್ಲ ಕೊಟ್ಟಿದ್ದೀರಾ
ಒಂದು ಏಳನೇ ರಿಬ್ಬು ಕಟ್ಟಾಗಿದೆ.
ಅಟೆಂಪ್ಟ್ ಮರ್ಡರ್ ಕೊಡ್ಬೇಕಾಯ್ತು ಕೇಸ್ ಅದ.
ಇಲ್ಲೊಬ್ಬ ಇಲ್ಲೊಬ್ಬ ಮೆಟ್ಕೊಂಡು ಕೈ ಹಿಂಗೆ ಹಿಂಗೆ ಹಿಡಿದು ಅದೇ ಇಲ್ಲಿ ಮೆಟ್ಟಿರೋದು.
ಎದೆ ಇಲ್ಲಿ ಇದೈತೆ ಸರ್, ಹೇಳಕ್ಕಾಗಲ್ಲ.
ಈ ಬೋನ್ ಕಟ್ಟಾಗಿದೆ.
ಸರಿ ಆಯ್ತು, ಪರಪರದ ರಿಪೋರ್ಟ್ ಕೊಡಿ. ಅದ್ರ ಇನ್ನೊಂದು FIR ಇನ್ನೊಂದು ಮಾಡಕ್ಕೆ ಇದು ಮಾಡಿಸ್ಬಿಟ್ಟು ಇನ್ನೊಂದು ಅಪ್ಡೇಟ್ ಮಾಡ್ಕೊಳ್ಳಿ. ಅದದು ಮತ್ತೆ ರಿಪೋರ್ಟ್ ಕೊಡಿ. ಇದು FIR ಮಾಡ್ಬಿಟ್ಟು 407 3. ಈಗ ನೋಡಪ್ಪ, ಈಗ ನೀನ್ ಕೇಸ್ ಹೋಗಿದ್ಯಾ, ನಾವು ಈಗ ಅವ್ರ ಮೇಲೆ ಏನ್ ಕ್ರಮ ತಗೊಳಕ್ ಬರೋದಿಲ್ಲ ಈಗ. ಯಾಕಂದ್ರೆ ಕೇಸ್ ಹೋಗಿದೆ, ಕೇಸಲ್ಲಿ ಆಗಿದೆ. ಈಗ ನಾ ಕೇಸ್ ಆದ್ಮೇಲೆ ನಾನು ಏನು ಮಾಡಕ್ ಬರೋದಿಲ್ಲ ಈಗ, ಅಲ್ವಾ? ನೀ ಕೇಸ್ ಮಾಡ್ದೋದ್ರೆ ಅವ್ರ ಮೇಲೆ ಸಸ್ಪೆಂಡ್ ಮಾಡ್ಬೋದು ಅವಕಾಶ ಇತ್ತು ನಮಗೆ, ಅಲ್ವಾ? ಆದ್ರೂ ಈ ಕ್ರಮ ತಗೊಳ್ತೀನಿ ಅವ್ರನ್ನ, ಗೊತ್ತಾಯ್ತಾ? ನೀನು ಆರಾಮ ಇರು. ಈಗ ಹೇಗಿದ್ದಾರೆ? ಟೆನ್ಷನ್ ನೀನೇ ನಾನಿರ್ಲಿಲ್ಲ ಇಲ್ಲ ನೀನು.
ಅದೇ ತರ ಮಾಡಿದ್ರು ಅವ್ರು.
ಅದು ಮಾಡಲಿ, ನೀನೇನ್ ಮಾಡ್ತೀನಿ? ನನಗೆ ಹೇಳ್ಬೇಕಾಯ್ತಲ್ಲ.
ನಾನು ಕೂಗದೆ.
ಬೇಡ, ಗಂಟೆ ಹೇಳ್ಬೇಕಾಯ್ತು, ಗಂಟೆ ಕರ್ಕೊಂಡ್ ಬರ್ಬೇಕಾಯ್ತು ನೀನು.
ನನ್ಗೆ ಇದ್ದ ಈ ತರ ಜಾಸ್ತಿ ಆದ್ಮೇಲೆ ಬಂದೆ ಹಾಸ್ಪಿಟ್ಲ್.
ಅದೇ ನೋವಾಗೋರೊಳಗೆ ಬರ್ಬೇಡ, ಅಲ್ಲೇ ಇದ್ಬಿಡು. ತಪ್ಪು ನೀನೇ ಇಟ್ಕೊಂಡಿದ್ಯಾ. ಯಾವನಾದ್ರೂ ಆಫೀಸರ್ ಹೊಡಿ ಅಂತ ಯಾರು ಹೇಳಿದಾರ ಇಲ್ಲಿ? ಯಾರು ಹೊಡೆಯಂಗಿಲ್ಲ, ಹೊಡಿಲಿಕ್ಕೆ ಅವನಿಗೆ ಹಕ್ಕು ಇಲ್ಲ, ಗೊತ್ತಾಯ್ತಲ್ಲ? ಅವನಿಗೆ ಹೊಡೆಯೋ ಹಕ್ಕಿಲ್ಲ ಅವನಿಗೆ. ಏನಿದ್ರೆ ಕೇಸ್ ಮಾಡ್ಬೇಕಾದ್ರೆ ನೀನು ಜೈಲಿಗೆ ಕಳಿಸ್ಬೋದು.
ಮೂರು ದೊಣ್ಣೆ ಇದು ಮೂರು ಜನ ಹೆಸರು ಗೊತ್ತಿಲ್ಲ.
ಒಂದು ಪರಶುರಾಮ್ ಅಂತ, ಮೈಲಾರಪ್ಪ ಅಂತ, ಇನ್ನೊಂದು ಪ್ರವೀಣ.
ಆಯ್ತು, ಬಾಕಿ ಯಾರು ಮತ್ತೆ ಯಾರು ಬಂದರು?
ಗಾರ್ಡ್, ವಾಚರ್.
ಆಚಾರಗಳು.
ಅಲ್ಲಿಯವರ, ಸ್ಥಳೀಯವರ, ಹೊರಗಡೆಯವರ?
ಲೋಕಲ್ ಇದೆ, ಹೊರಗಡೆ ಇದೆ.
ಸರ್, ಅವರೆಲ್ಲ ಪ್ರೊಬೇಷನ್ ಕಾಂಟ್ರಾಕ್ಟ್ ಬೇಸ್ ಮೇಲೆ.
ಸರ್, ಅವರೆಲ್ಲ ಏನು ಅಲ್ಲಿ ಸ್ಥಳೀಯರು ಇದ್ದಾರಾ?
ಪರ್ಮನೆಂಟ್.
ನಂಗೆ ಯಾರಂತ ನಂಗೆ.
ಹಾ.
ಅಣ್ಣಪ್ಪ ಮಹೇಶ್ ಅಂತ ಒಬ್ಬ ಬಿಜಾಪುರದ ಗಾರ್ಡ್ ಇದೆ.
ಅವನಿದ್ನ?
ಆ ಬೀಟ್ ಅವ್ರದ್ದು ಅವರು.
ನೋಡೋಣ, ಅದಕ್ಕೆ ಏನ್ ಮಾತಾಡೋಕೆ ಇವತ್ತು ಆಫೀಸರ್ ಕರೆದಿದ್ದೀನಿ. ಅಧಿಕಾರಿ ಯಾರ ಮೇಲೆ ಹಲ್ಲೆ ಮಾಡುವಂತ ಅವಶ್ಯಕತೆ ಇಲ್ಲ. ಆ ಥರ ಎಲ್ಲೂ ತಾಲೂಕಲ್ಲಿ ನಾವು ಕೊಟ್ಟಿಲ್ಲ. ಇದು ಆಕಸ್ಮಿಕ ಆಗಿದೆ. ಅವರು ಕಂಪ್ಲೇಂಟು ಮಾಡಬೇಕಾಯ್ತು, ಮುಂಚೆ ಮಾಡಬೇಕಾಯ್ತು, ಇಲ್ಲ ನಮ್ಮ ಗಮನಕ್ಕೆ ಬರಬೇಕಾಯ್ತು. ಇವ್ರು 15 ದಿವಸದ ನಂತರ ಬಂದು ಈಗ ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆಮೇಲೆ ನಮಗೆ ಗೊತ್ತಾಗಿದ್ದು. ಹಿಂದೆ ನಮ್ಮ ಹತ್ರ ಬಂದಾಗ ನಮ್ಮ PAಗಳೆಲ್ಲ ಹೇಳಿದ್ರಂತೆ, ನೀವು ಕಂಪ್ಲೇಂಟ್ ಮಾಡಿ, ಇಲ್ಲಾಂದ್ರೆ ಏನಾದ್ರು ಮಾಡೋಣ ಅಂತ. ಅವ್ರು ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಅವರು. ಅದರಿಂದ ಅವ್ರಿಗೆ ಈಗ ಜಾಸ್ತಿ ಆದ್ಮೇಲೆ ಬಂದು ಇಲ್ಲಿ ಅಡ್ಮಿಟ್ ಆಗಿದ್ದಾರೆ. ಇದ್ರ ಬಗ್ಗೆ ನಾನು ಈಗಾಗಲೇ ಕಾನೂನು ಕ್ರಮ ತಗೊಳ್ಳಿಕ್ಕೆ ಈಗಾಗಲೇ ಅವ್ರು ಕೋರ್ಟಿಗೆ ಹೋಗಿದ್ದಾರೆ, ಇವರು ಕೋರ್ಟಿಗೆ ಹಾಕಿದ್ದಾರೆ ಅವ್ರ ಮೇಲೆ. ಈಗ ಇದು ಡಾಕ್ಟರ್ ಹತ್ರ ನಾನು ಹೇಳಿದ್ದೀನಿ, ಏನು ಹೊಡೆತ ಬಿದ್ದಿದೆ, ಸಿವಿಯರ್ ಏನಿದೆ ಅದ್ರ ಬಗ್ಗೆ ಒಂದು ರಿಪೋರ್ಟ್ ತಗೊಂಡು ಅದ್ರ ಮೇಲೆ ಮಾರಣಾಂತಿಕ ಹಲ್ಲೆ ಆದರೆ 307 ಹಾಕ್ಬೇಕನ್ನೋದಕ್ಕೆ ಅವರಿಗೆ ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನು ಅವರಿಗೆ ಕೊಡಲಿಕ್ಕೆ ಅವಕಾಶ ಇದೆ. ಡಾಕ್ಟ್ರು ರಿಪೋರ್ಟ್ ತಗೊಂಡು ನಾನು ಇದು ಮಾಡೋ ವ್ಯವಸ್ಥೆ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀನಿ. ಈ ಥರ ತಪ್ಪು, ಈ ಥರ ಯಾವುದೇ ಅಧಿಕಾರಿಗಳಿಗೆ ಹೊಡಿಲಿಕ್ಕೆ ಅವಕಾಶ ಇಲ್ಲ. ಆ ಥರ ನಮ್ಮ ಅಧಿಕಾರಿಗಳು ಕೊಟ್ಟಿಲ್ಲ ನಾವು. ಈ ಥರ ಘಟನೆ ನಡೆದಂಥ ಸಂದರ್ಭದಲ್ಲಿ ನಮ್ಮ ಗಮನಕ್ಕೆ ತಂದಾಗ ಖಂಡಿತ ಅವ್ರ ಮೇಲೆ ಶಿಕ್ಷೆ ಕೊಡ್ತೀವಿ ನಾವು. ಯಾವುದೇ ಅದು ರಾಜಿ ಮಾಡುವಂಥ ಪ್ರಶ್ನೆ ಏನಿದಿಲ್ಲ. ಯಾಕಂದರೆ ಯಾವುದೇ ನಾವು ಇವತ್ತು ಅರಣ್ಯ ಅಧಿಕಾರಿಗಳ ಅವತ್ತು ಮೀಟಿಂಗಲ್ಲಿ KDPಲಿ ಹೇಳಿದ್ದೀನಿ, ಹೊಡೆಯ ಹಕ್ಕು ನಿಮಗಿಲ್ಲ. ಏನಾರು ಇದ್ದರೆ ನೀವು ಕೇಸ್ ಮಾಡಿ, ಕೇಸ್ ಮಾಡಿ ಅವರಿಗೆ ಕೇಸ್ ಮಾಡಿ ಒಳ ಹಾಕ್ಲಿಕ್ಕೆ ನಿಮ್ಗೆ ಏನು ಅವಕಾಶ ಇದೆ ಮಾಡ್ಬೋದು, ಹೊಡಿಬಾರ್ದು ಅಂತಲೂ ಅಧಿಕಾರಿಗೆ ಹೇಳಿದ್ದೀನಿ. ಮತ್ತೆ ಅರಣ್ಯ ಅಧಿಕಾರಿಗೆ ಮತ್ತೆ ಎಚ್ಚರಿಕೆ ಕೊಡ್ತಾ.